ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ನಿಮಗೆ ಉತ್ಕುಟಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಇದು ಬ್ಯಾಕ್ ಬೆಂಡಿಂಗ್ ಪೋಸ್ಚರು, ಆದರೆ ನೋಡೋದಕ್ಕೆ ಇದು ಫಾರ್ವರ್ಡ್ ಬೆಂಡಿಂಗ್ ಪೋಸ್ಚರ್ ಥರನೇ ಕಾಣಿಸುತ್ತೆ. ನಮ್ಮ ಸೊಂಟವನ್ನು ಬಾಗಿಸೋದ್ರ ಮುಖೇನ ನಮ್ಮ ತೊಡೆಯ ಮಾಂಸಖಂಡಗಳನ್ನು ಸದೃಢಗೊಳಿಸೋಣ, ನಮ್ಮ ಹಿಪ್ಪನ್ನು ಸದೃಢಗೊಳಿಸೋಣ. ಹಿಪ್ಪಲ್ಲಿರ್ತಕ್ಕಂಥ ಮಾಂಸಖಂಡಗಳನ್ನು ಸದೃಢಗೊಳಿಸಿ ಮುಂದಕ್ಕೆ ಬಾಗೋದು ಸಹ ಇದು ಬ್ಯಾಕ್ ಬೆಂಡಿಂಗ್ ಪೋಸ್ಚರು. ಬನ್ನಿ ಮಾಡ್ಕೊಳ್ತಾ ಬರೋಣ, ಹೇಗೆ ಅಂತ ತೋರಿಸ್ತೀನಿ ನೋಡಿ. ತಾಡಾಸನಕ್ಕೆ ಬರಬೇಕು. ತಾಡಾಸನದಿಂದ ಸ್ವಲ್ಪ ಕಾಲುಗಳನ್ನು ಅಗಲ ಮಾಡ್ಕೊಳ್ಳಿ. ನೋಡಿ, ದೇಹವನ್ನು ನೇರಗೊಳಿಸಿ ಒಂದು ಬಾರಿ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ ಹೊಟ್ಟೆ ಭಾಗದಿಂದ. ನೋಡಿ, ಉಸಿರನ್ನು ಹೊರ ಹಾಕುತ್ತಾ ಎಕ್ಸೇಲ್, ಸ್ವಲ್ಪ ಉಸಿರನ್ನು ಬಿಗಿ ಹಿಡಿತಾ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್. ದೀರ್ಘವಾಗಿ ಉಸಿರನ್ನು ಪಡ್ಕೊಂಡು ಮೇಲೆ ಬರಬೇಕು. Exhale deeply. Inhale, exhale, inhale. ಹೀಗೆ ಪ್ರತಿದಿನ ಹತ್ತು ಬಾರಿ ಉಸಿರನ್ನು ಪಡ್ಕೊಳ್ತಾ ಉಸಿರನ್ನು ಹೊರ ಹಾಕುತ್ತಾ ಉತ್ಕುಟಾಸನವನ್ನು ಮಾಡ್ಕೊಳ್ಳೋದ್ರ ಮುಖೇನ ನಮ್ಮ ತೊಡೆಯ ಮಾಂಸಖಂಡಗಳನ್ನು ಮತ್ತು ನಮ್ಮ ಪುಷ್ಯದ ಮಾಂಸಖಂಡಗಳನ್ನು ಸದೃಢಗೊಳಿಸುತ್ತಾ, ಬೆನ್ನನ್ನು ಸದೃಢಗೊಳಿಸುತ್ತಾ ಹೆಚ್ಚು ದೇಹದ ಕ್ಯಾಲೋರೀಸನ್ನು ಬರ್ನ್ ಮಾಡೋಣ ಅಂತ ಹೇಳ್ತಾ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಹೇಳ್ತಾ ಎಲ್ರಿಗೂ ವಂದನೆ.